ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾವಿವತ್ತು ಒಬ್ಬ ವ್ಯಕ್ತಿಯ ಬಗ್ಗೆ ಮಾತನಾಡಿಕೊಳ್ಳೋಣ. ಆತ ಕೇವಲ ನೂರ ಹದಿನೈದು ಸೆಕೆಂಡ್ಸ್ ಗಳಲ್ಲಿ ಟ್ರ್ಯಾಕ್ ಮೇಲೆ ಓಡಿ ಸರಿಸುಮಾರು ನೂರ ಹತ್ತೊಂಬತ್ತು ಮಿಲಿಯನ್ ಅಂದ್ರೆ ಎಂಟುನೂರ ಎಂಬತ್ತು ಕೋಟಿ ರೂಪಾಯಿಗಳಷ್ಟು ದುಡ್ಡನ್ನ ಸಂಪಾದನೆ ಮಾಡಿದ್ದಾನೆ. ಅಂದ್ರೆ ಪ್ರತಿ ಸೆಕೆಂಡ್ಗೆ ಸರಿಸುಮಾರು ಏಳು ಪಾಯಿಂಟ್ ಐದು ಕೋಟಿ ರೂಪಾಯಿಗಳು. ಬಹುಶಃ ನೀವು ನಾನು ಅಂಬಾನಿ, ಟಾಟಾ, ಜೆಫ್ ಬೆಜೋಸ್ ಅಥವಾ ಎಲಾನ್ ಮಸ್ಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋಬಹುದು. ಆದ್ರೆ ನಾನ್ ಮಾತಾಡ್ತಾ ಇರೋದು ಪ್ರಪಂಚದಲ್ಲೇ ಅತ್ಯಂತ ವೇಗವಾಗಿ ಓಡುವ ಉಸೇನ್ ಬೋಲ್ಟ್ ಬಗ್ಗೆ. ಉಸೇನ್ ಬೋಲ್ಟ್ ಚಿರತೆಯ ವೇಗಕ್ಕೆ ಸಮಾನವಾಗಿ ಓಡಬಲ್ಲ. ಈತನ ಹೆಸರಿನ ಮೇಲೆ ಒಂದಲ್ಲ ಎರಡಲ್ಲ ಒಂಬತ್ತು Olympic ಗೋಲ್ಡ್ ಮೆಡಲ್ಸ್ ಗಳಿವೆ. ಈತನ ಕೀರ್ತಿ ಪ್ರತಿಷ್ಠೆಯ ಬಗ್ಗೆ ಹೇಳಬೇಕಾಗಿಲ್ಲ. ಈ ಪ್ರಪಂಚವೆಲ್ಲ ಈತನ ಬಗ್ಗೆ ಯಾವಾಗ್ಲೂ ಚರ್ಚೆ ಮಾಡ್ತಾನೆ ಇರುತ್ತೆ. ಆದ್ರೆ ಈತನ ಈ ಪ್ರಯಾಣ ಎಷ್ಟು ಕಷ್ಟದಿಂದ ಕೂಡಿಕೊಂಡಿತ್ತು ನಿಮ್ಗೇನಾದ್ರೂ ಗೊತ್ತಾ? ಈಗ ಕೋಟ್ಯಾಂತರ ರೂಪಾಯಿಗಳಿಗೆ ಒಡೆಯನಾಗಿರುವ ಉಸೇನ್ ಬೋಲ್ಟ್ ಒಂದು ಸಮಯದಲ್ಲಿ ಒಂದೊತ್ತಿನ ಊಟಕ್ಕಾಗಿ ನರಳಿದ್ದ ಅಂತ ನಿಮ್ಮಲ್ಲಿ ಎಷ್ಟು ಜನರಿಗೆ ಗೊತ್ತು? ಸೊ ಇವತ್ತಿನ ಈ ವಿಡಿಯೋದಲ್ಲಿ ಉಸೇನ್ ಬೋಲ್ಟ್ ಭೂಮಿಯಿಂದ ಆಕಾಶದಷ್ಟು ಎತ್ತರಕ್ಕೆ ಬೆಳೆದಿರುವ ಪೂರ್ತಿ ಕಥೆಯನ್ನ ತಿಳಿದುಕೊಳ್ಳೋಣ. ಜೀವನದಲ್ಲಿ ಗುರಿ ಇದ್ರೆ ಎಲ್ಲವನ್ನೂ ಕೂಡ ಸಾಧಿಸಬಹುದು ಎಂದು ನಿಮಗೆ ಈ ಕಥೆಯನ್ನ ಕೇಳಿದ ನಂತರ ಖಂಡಿತ ನಂಬಿಕೆ ಬರುತ್ತೆ. ಸೊ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಸೊ ಲೇಟ್ ಮಾಡದೆ let's get it the video. Usain Bolt ಈಗ ರಿಟೈರ್ಡ್ ಆಗಿದ್ರೂ ಕೂಡ ಆತನ ಹೆಸರು ಇಂದಿಗೂ ಕೂಡ ಚರಿತ್ರೆಯಲ್ಲಿ ಉಳಿದು ಹೋಗಿದೆ. ಬೋಲ್ಟ್ ಹೆಸರಿನ ಮೇಲೆ Olympic ನಲ್ಲಿ ಮೂರು ಬಾರಿ hundred meters, two hundred meters, four hundred meters race ನಲ್ಲಿ ಗೋಲ್ಡ್ ಮೆಡಲ್ ಗೆದ್ದಿರುವ ರೆಕಾರ್ಡ್ ಇದೆ. ಪ್ರಪಂಚದಲ್ಲಿ ಈ ರೀತಿ ಗೆದ್ದಿರುವ ಮೊಟ್ಟ ಮೊದಲ ವ್ಯಕ್ತಿ ಇವರೇ. ಈ ಗೋಲ್ಡ್ ಮೆಡಲ್ಸ್ ಗಳ ಕಾರಣದಿಂದ ಈತನಿಗೆ ದುಡ್ಡು, ಆಸ್ತಿ ಎಲ್ಲವೂ ಕೂಡ ಬರುತ್ತೆ. ಆತ ಆ ಎರಡೇ ನಿಮಿಷಗಳಲ್ಲಿ ನೂರ ಹತ್ತೊಂಬತ್ತು ಮಿಲಿಯನ್ ಡಾಲರ್ಸ್ ಗಳಷ್ಟು ದುಡ್ಡನ್ನ ಮಾಡಿದಾನೆ ಎಂದು ನಮ್ಗೆಲ್ರಿಗೂ ಗೊತ್ತು. ಆದ್ರೆ ಆ ಎರಡೇ ಎರಡು ನಿಮಿಷಗಳಿಗೋಸ್ಕರ ಆತ ಇಪ್ಪತ್ತು ವರ್ಷಗಳವರೆಗೆ ಕಷ್ಟಪಟ್ಟಿದ್ದ ಎಂದು ಬಹಳ ಕಡಿಮೆ ಜನರಿಗೆ ಮಾತ್ರವೇ ಗೊತ್ತು. Usain Saint Leo Bolt August ಇಪ್ಪತ್ತೊಂದು ಸಾವಿರದ ಒಂಬೈನೂರ ಎಂಬತ್ತಾರರಂದು ಜಮೈಕಾದಲ್ಲಿರುವ ಒಂದು ಚಿಕ್ಕ ಗ್ರಾಮ ಶೇರ್ವುಡ್ ಕಾಂಟೆಂಟ್ ನಲ್ಲಿ ಜನಿಸ್ತಾನೆ. ಆ ಗ್ರಾಮ ಜಮೈಕಾ ರಾಜಧಾನಿ ಕಿಂಗ್ಸ್ಟನ್ಗೆ ಮೂರುವರೆ ಗಂಟೆಗಳಷ್ಟು ದೂರದಲ್ಲಿದೆ. ಈ ಚಿಕ್ಕ ಗ್ರಾಮದಲ್ಲಿ ರೋಡ್ಗಳಿಲ್ಲ, ಕರೆಂಟ್ಗಳಿಲ್ಲ ಮತ್ತು ಉಳಿದ ಯಾವುದೇ ರೀತಿಯ ಸೌಲಭ್ಯಗಳಿರಲ್ಲ. ಇವರ ಕುಟುಂಬ ಒಂದು ಸಾಧಾರಣ ಮಧ್ಯಮ ವರ್ಗದ ಕುಟುಂಬ. ಆ ಕುಟುಂಬಕ್ಕೆ ಅವರ ಜೀವನದ ಮೇಲೆ ಯಾವುದೇ ರೀತಿಯ ಅಸಂತೃಪ್ತಿ ಇರಲ್ಲ. ಬೋಲ್ಟ್ ತಂದೆಯ ಹೆಸರು ವೆಲ್ಲೆಸ್ಲಿ ಬೋಲ್ಟ್ ಮತ್ತು ತಾಯಿಯ ಹೆಸರು ಜೆನಿಫರ್ ಬೋಲ್ಟ್. ಇವರಿಬ್ಬರು ಆ ಗ್ರಾಮದಲ್ಲಿ ಒಂದು ಕಿರಾಣಿ ಅಂಗಡಿಯನ್ನ ನಡೆಸ್ತಾ ಇದ್ರು. ಈ ರೀತಿ ಅವರು ಕಷ್ಟಪಡ್ತಾ ತಮ್ಮ ಮಕ್ಕಳ ಆರ್ಥಿಕ ಅವಶ್ಯಕತೆಗಳನ್ನ ತೀರಿಸ್ತಾ ಇದ್ರು. ಅಂಗಡಿಯಿಂದ ಬರುವ ಲಾಭವೆಲ್ಲ ಅವರಿಗೆ ಎರಡು ಹೊತ್ತಿನ ಊಟಕ್ಕೆ ಮಾತ್ರವೇ ಸರಿ ಹೋಗ್ತಾ ಇತ್ತು. ತನ್ನ ಸೋದರ ಸೋದರಿ ಮತ್ತು ಕುಟುಂಬದ ಸಹಾಯಕ್ಕಾಗಿ ಒಂದು ಕಿರಾಣಿ ಅಂಗಡಿಯಲ್ಲಿ ಬೋಲ್ಟ್ ಸಿಗರೇಟ್ ಗಳನ್ನ ಮಾರ್ತಾ ಇದ್ದ. ಇಷ್ಟೊಂದು ಕಷ್ಟಗಳಿದ್ರೂ ಕೂಡ ಆತನ ಗುರಿ ಮಾತ್ರ ನಿಲ್ಲಲ್ಲ. ತನ್ನ ಯೌವನದಲ್ಲಿ ತನ್ನ ಗುರಿಯನ್ನ ಯಾವತ್ತೂ ಮರೆತಿಲ್ಲ ಎಂದು ತನ್ನ ಆತ್ಮಕಥೆಯಲ್ಲಿ ಬರೆದುಕೊಂಡಿದ್ದಾನೆ. ಈತ ಯಾವತ್ತಾದ್ರೂ ಒಂದು ದಿನ olympic ಮೆಡಲ್ ಅನ್ನ ಗೆಲ್ಬೇಕು ಅಂತ ಅಂದುಕೊಂಡಿರ್ತಾನೆ. ಬೋಲ್ಟ್ ತನ್ನ ಚಿಕ್ಕ ವಯಸ್ಸಿನಲ್ಲಿ ತನ್ನ ಸೋದರನ ಜೊತೆ ಗಲ್ಲಿ ಕ್ರಿಕೆಟ್ ಮತ್ತು ಫುಟ್ಬಾಲ್ ಗಳಂತಹ ಆಟಗಳನ್ನ ಆಡ್ತಾ ಇದ್ದ. ಇವರ ಚಿಕ್ಕ ವಯಸ್ಸಿನಲ್ಲಿ ಆಟದ ಬಗ್ಗೆ ಬಿಟ್ರೆ ಬೇರೆ ಯಾವುದರ ಬಗ್ಗೆ ಕೂಡ ಯೋಚನೆ ಮಾಡ್ತಾ ಇರ್ಲಿಲ್ಲ ಎಂದು ಒಂದು ಇಂಟರ್ವ್ಯೂ ನಲ್ಲಿ ಹೇಳಿದ್ದಾನೆ. ಅದಕ್ಕಾಗಿಯೇ ತನ್ನ ಆಟದಲ್ಲೇ ತನ್ನ ಫ್ಯೂಚರ್ ಇರಬೇಕು ಎಂದು ಡಿಸೈಡ್ ಆಗ್ತಾನೆ. ಬೋಲ್ಟ್ ತನ್ನ ಚಿಕ್ಕ ವಯಸ್ಸಿನಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ನಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರುವಾಗ ಆ ಶಾಲೆಯಲ್ಲಿ ತನ್ನ ಮೊದಲ race ನಲ್ಲಿ ಪಾಲ್ಗೊಳ್ತಾನೆ. ಈತ ಎಲ್ಲರಿಗಿಂತ ವೇಗವಾಗಿ ತನ್ನ ಓಟವನ್ನ ಶುರು ಮಾಡ್ತಾನೆ. ಹನ್ನೆರಡು ವರ್ಷ ವಯಸ್ಸಿನಿಂದಲೇ ಈ ಆಟವನ್ನ ತನ್ನ ವೃತ್ತಿ ಆಗ್ಬೇಕು ಎಂದು ಕೋರಿಕೊಳ್ತಾನೆ. ಆದ್ರೆ ಯಾವ ಆಟದಲ್ಲಿ ಎಂಬುದನ್ನ ಮಾತ್ರ ಡಿಸೈಡ್ ಆಗಿರಲ್ಲ. ನಿಜ ಹೇಳ್ಬೇಕು ಅಂದ್ರೆ ಬೋಲ್ಟ್ಗೆ ಫುಟ್ಬಾಲ್ ಮತ್ತು ಕ್ರಿಕೆಟ್ ಎರಡೂ ಕೂಡ ತುಂಬಾ ಇಷ್ಟ. ಇವರಿಗೆ ಕ್ರಿಕೆಟ್ ಅಂದ್ರೆ ಎಷ್ಟು ಇಷ್ಟ ಅಂದ್ರೆ ಒಂದು ವೇಳೆ ಬೋಲ್ಟ್ runner ಆಗದೆ ಇದ್ದಿದ್ರೆ ಕ್ರಿಕೆಟ್ ನಲ್ಲಿ ಒಬ್ಬ ಫಾಸ್ಟ್ ಬೌಲರ್ ಆಗ್ತಾ ಇದ್ದಂತೆ. ಅಷ್ಟೇ ಅಲ್ಲದೆ ಉಸೇನ್ ಬೋಲ್ಟ್ ಸಚಿನ್ ತೆಂಡೂಲ್ಕರ್ ಮತ್ತು ಕ್ರಿಸ್ ಗೇಲ್ ಗಳಿಗೆ ಅತಿ ದೊಡ್ಡ ಫ್ಯಾನ್ ಕೂಡ ಹೌದು. ಒಂದ್ಸಲ ಈತನ ಕ್ರಿಕೆಟ್ ಕೋಚ್ ಆತನ ರನ್ನಿಂಗ್ ಅನ್ನ ನೋಡಿ ಆಶ್ಚರ್ಯನಾಗಿ ಬಿಡ್ತಾನೆ. ಇದರಿಂದ race ನಲ್ಲಿ ಪಾಲ್ಗೊಳ್ಳು ಎಂದು ಹೇಳ್ತಾನೆ. ಈ ರೀತಿ ತನ್ನ ಕ್ರಿಕೆಟ್ ಕೋಚ್ ಕೊಟ್ಟಿರುವ ಸಲಹೆಯೇ ಉಸೇನ್ ಬೋಲ್ಟ್ ನನ್ನ ಈಗ ಇರುವ ಬೋಲ್ಟ್ ಆಗಿ ಬದಲಾಯಿಸಿ ಬಿಡುತ್ತೆ. ಈತನ ಕ್ರಿಕೆಟ್ ಕೋಚ್ ರನ್ನಿಂಗ್ ನಲ್ಲಿ ಟ್ರೈನಿಂಗ್ ತಗೊಂಡು race ನಲ್ಲಿ ಪಾಲ್ಗೊಳ್ಳು ಎಂದು ಹೇಳ್ತಾನೆ. ಈ ರೀತಿ ಒಬ್ಬ olympic ಆಟಗಾರನಾದ ಪೆಬ್ಲೋ ಮೆಕ್ನೆಲ್ ಉಸೇನ್ ಬೋಲ್ಟ್ ನ ಟ್ಯಾಲೆಂಟ್ ಅನ್ನ ಗುರುತಿಸಿ ಆತನಿಗೆ ಕೋಚಿಂಗ್ ಕೊಡೋದನ್ನ ಶುರು ಮಾಡ್ತಾನೆ. ಆಗಿನಿಂದ ಬೋಲ್ಟ್ ನಿಲ್ಲದೆ ಓಡ್ತಾನೆ ಇದ್ದಾನೆ. ಆತನ ಜೀವನ ಮುಗಿಯುವವರೆಗೆ ಓಡ್ಬೇಕು ಅಂತ ನಿರ್ಧರಿಸಿಕೊಳ್ತಾನೆ. ಆದ್ರೆ ಈತನಿಗೂ ಕೂಡ ಒಂದು ಸಮಯದಲ್ಲಿ ರನ್ನಿಂಗ್ ಅನ್ನ ಬಿಡಬೇಕಾಗಿ ಬರುತ್ತೆ. ಆದ್ರೆ ಆತನ ಸ್ಥಾನದಲ್ಲಿ ಯಾರಾದ್ರೂ ಇದ್ರೆ ಅದೇ ಮಾಡ್ತಾ ಇದ್ರೇನೋ. ಆದ್ರೆ ಬೋಲ್ಟ್ ಚರಿತ್ರೆಯನ್ನ ಸೃಷ್ಟಿಸೋಕೆ ಬಂದಿದ್ದಾನೆ, ಚರಿತ್ರೆಯಲ್ಲಿ ಸೇರೋಕಲ್ಲ. ಉಸೇನ್ ಬೋಲ್ಟ್ ಎರಡ್ ಸಾವಿರದ ಒಂದರಲ್ಲಿ ತನ್ನ ಮೊದಲ ಹೈಸ್ಕೂಲ್ ಚಾಂಪಿಯನ್ಶಿಪ್ ಮೆಡಲ್ ಅನ್ನ ಗೆಲ್ತಾನೆ. ಈತ ಇನ್ನೂರು ಮೀಟರ್ಗಳ race ಅನ್ನ ಕೇವಲ ಇಪ್ಪತ್ತೆರಡು ಸೆಕೆಂಡ್ಸ್ ಗಳಲ್ಲಿ ಪೂರ್ತಿ ಮಾಡ್ತಾನೆ. ಎರಡ್ ಸಾವಿರದ ಒಂದರಲ್ಲಿ ಕರೆಪ್ಟಾ ಗೇಮ್ಸ್ ಆಡುವ ಸಮಯದಲ್ಲಿ ನಾನ್ನೂರು ಮೀಟರ್ಗಳ race ಅನ್ನ ನಲವತ್ತೆಂಟು ಸೆಕೆಂಡ್ಸ್ ಗಳಲ್ಲಿ ಪೂರ್ತಿ ಮಾಡಿ ಸಿಲ್ವರ್ ಮೆಡಲ್ ಅನ್ನ ಗೆಲ್ತಾನೆ. ನಂತರ ಎರಡ್ ಸಾವಿರದ ಒಂದರಲ್ಲಿ ಹಂಗೇರಿಯಲ್ಲಿ ನಡೆದಿರುವ I A F ನಲ್ಲಿ ವರ್ಲ್ಡ್ ಯೂತ್ ಚಾಂಪಿಯನ್ ನಲ್ಲಿ ಪಾಲ್ಗೊಂಡು ಇನ್ನೂರು ಮೀಟರ್ಗಳ race ಅನ್ನ ಇಪ್ಪತ್ತೊಂದು ಪಾಯಿಂಟ್ ಏಳು ಮೂರು ಸೆಕೆಂಡ್ಸ್ ಗಳಲ್ಲಿ ಪೂರ್ತಿ ಮಾಡ್ತಾನೆ. ಫೈನಲ್ ಗೆ ಹೋಗದಿದ್ರೂ ಕೂಡ ತನ್ನ ಹಳೆಯ ರೆಕಾರ್ಡ್ ಅನ್ನ ಮುರಿದು ಹಾಕ್ತಾನೆ. ಈ ವಿಷಯ ಗೊತ್ತಿದ್ರೂ ಕೂಡ ಹುಸೇನ್ ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ ಅಂದ್ರೆ ನಿಮಗೆ ಆಶ್ಚರ್ಯವನ್ನ ಉಂಟು ಮಾಡುತ್ತೆ. ಕರೆಕ್ಟಾ ಗೇಮ್ಸ್ ಫೈನಲ್ಸ್ ಟ್ರಯಲ್ಸ್ ಇದ್ದಾಗ ಪ್ರಾಕ್ಟೀಸ್ ಸಮಯದಲ್ಲಿ ಆತ ಒಂದು ವ್ಯಾನ್ ಒಳಗಡೆ ಹೋಗಿ ಬಚ್ಚಿಟ್ಕೊಳ್ತಾನೆ. ಇಂತಹ ಕೆಲಸವನ್ನ ಮಾಡೋದ್ರಿಂದ ಪೊಲೀಸರು ಆತನನ್ನ ಅರೆಸ್ಟ್ ಕೂಡ ಮಾಡ್ತಾರೆ. ನಂತರ ಈ ಸಮಸ್ಯೆ ತೊಲಗಿ ಹೋಗಿ ಆತ ಕರೆಕ್ಟಾ ಗೇಮ್ಸ್ ನಲ್ಲಿ ಇನ್ನೂರು ಮೀಟರ್ಗಳ race ನಲ್ಲಿ ಇಪ್ಪತ್ತು ಸೆಕೆಂಡ್ಸ್ ಗಳು ಮತ್ತು ನಾನ್ನೂರು ಮೀಟರ್ಗಳ race ನಲ್ಲಿ ನಲವತ್ತೇಳು ಪಾಯಿಂಟ್ ಮೂರು ಮೂರು ಸೆಕೆಂಡ್ಸ್ ಗಳಲ್ಲಿ ಪೂರ್ತಿ ಮಾಡ್ತಾನೆ. ಆ ಸಮಯದಲ್ಲಿರುವ ಪ್ರಧಾನಮಂತ್ರಿ ಪಿ ಜೆ ಪ್ಯಾಟರ್ಸನ್ ಹುಸೇನ್ ನ ಟ್ಯಾಲೆಂಟ್ ಅನ್ನು ಗುರುತಿಸಿ ಕಿಂಗ್ಸ್ಟನ್ ಗೆ ಬರಬೇಕು ಎಂದು ಕೋರಿಕೊಳ್ತಾನೆ. ನಂತರ ಅಲ್ಲಿ ಜಮೈಕಾ ಅಮೆಚೂರ್ ಅಥ್ಲೆಟಿಕ್ ಅಸೋಸಿಯೇಷನ್ ನಲ್ಲಿ ಟ್ರೈನಿಂಗ್ ಅನ್ನ ತೆಗೆದುಕೊಳ್ತಾನೆ. ಹದಿನೈದು ವರ್ಷಗಳ ವಯಸ್ಸಿನಲ್ಲೇ ಆರು ಪಾಯಿಂಟ್ ಐದು ಅಡಿಗಳಷ್ಟು ಎತ್ತರ ಬೆಳೀತಾನೆ. ಎರಡ್ ಸಾವಿರದ ಎರಡರಲ್ಲಿ ನಡೆದಿರುವ ಜೂನಿಯರ್ ಚಾಂಪಿಯನ್ಶಿಪ್ ನಲ್ಲಿ ಗೆದ್ದು ಹುಸೇನ್ ಪ್ರಪಂಚದಲ್ಲೇ world's youngest junior gold medalist ಆಗ್ತಾನೆ. ಇದರಿಂದ ಆತನ ದೇಶದ ಪ್ರಜೆಗಳ ನಂಬಿಕೆ ಕೂಡ ಈತನ ಮೇಲೆ ಜಾಸ್ತಿ ಆಗುತ್ತೆ. ಈತನ ಮೇಲಿರುವ ದೇಶ ಪ್ರಜೆಗಳ ನಂಬಿಕೆ ಈತನನ್ನ ಎಷ್ಟು ಭಯಾಂದೋಳನೆಗೆ ಗುರಿ ಮಾಡಿತ್ತು ಅಂದ್ರೆ ಎಡಗಾಲಿನ ಶೂ ಅನ್ನ ಬಲಗಾಲಿಗೆ, ಬಲಗಾಲಿನ ಶೂ ಅನ್ನ ಎಡಗಾಲಿಗೆ ಹಾಕಿಕೊಳ್ಳುವಷ್ಟು. ಆದ್ರೆ ಆ ದಿನ ಬೋಲ್ಟ್ ನಾನ್ನೂರು ಮೀಟರ್ಗಳ race ಅನ್ನ ಮೂವತ್ತೊಂಬತ್ತು ಪಾಯಿಂಟ್ ಹದಿನೈದು ಸೆಕೆಂಡ್ಸ್ ಗಳಲ್ಲಿ ಪೂರ್ತಿ ಮಾಡಿ ಸಿಲ್ವರ್ ಮೆಡಲ್ ಅನ್ನ ಗೆಲ್ತಾನೆ. ಇದಾದ ನಂತರ ಈತ ಬಹಳಷ್ಟು ಗೋಲ್ಡ್ ಮೆಡಲ್ಸ್ ಗಳನ್ನ ಗೆಲ್ತಾನೆ. ನಿಧಾನವಾಗಿ ಉಸೇನ್ ಬೋಲ್ಟ್ ಕೂಡ ಪಾಪ್ಯುಲಾರಿಟಿಯನ್ನ ಪಡಿತಾನೆ. ಇಲ್ಲೇ ಪ್ರತಿಯೊಬ್ಬ ವ್ಯಕ್ತಿ ಕೂಡ ತುಂಬಾ ಜಾಗೃತಿಯಿಂದ ಇರಬೇಕು. ಯಾಕೆಂದ್ರೆ ಒಬ್ಬ ಮನುಷ್ಯನಿಗೆ ಪಾಪ್ಯುಲಾರಿಟಿ ಬೆಳೆದ್ರೆ ಒಳ್ಳೆಯವರ ಮೆದುಳು ಕೂಡ ಹಾಳಾಗುತ್ತೆ. ಈ ರೀತಿ ಬೋಲ್ಟ್ ವಿಷಯದಲ್ಲೂ ಕೂಡ ನಡೆಯುತ್ತೆ. ಈ ರೀತಿ ಬೆಳೀತಾ ಇರುವ ಪಾಪ್ಯುಲಾರಿಟಿಯ ಕಾರಣದಿಂದ ಬೋಲ್ಟ್ ನ ಗುರಿ ದಾರಿ ತಪ್ಪುತ್ತೆ. ಇದರಿಂದ ಬೋಲ್ಟ್ ನ ದಾರಿ ಪಾರ್ಟಿಗಳಲ್ಲಿ ಎಂಜಾಯ್ ಮಾಡುವುದು, ಜಂಕ್ ಫುಡ್ ತಿನ್ನುವುದು, ಇಂತಹ ಕೆಟ್ಟ ಅಭ್ಯಾಸಗಳಿಗೆ ಬದಲಾಗುತ್ತೆ. race ನಲ್ಲಿ ಗೆಲ್ಲೋಕೆ ಪ್ರಾಕ್ಟೀಸ್ ಮಾಡಬೇಕು ಎಂಬ ವಿಷಯವನ್ನೇ ಮರೆತು ಹೋಗ್ತಾನೆ. ವರ್ಲ್ಡ್ ಚಾಂಪಿಯನ್ಗೂ ಮೊದಲು ಆತ ಕಂಜಂಕ್ಟಿವಿಟೀಸ್ಗೆ ಗುರಿಯಾಗ್ತಾನೆ. ಇದರಿಂದ ಆತನ ಟ್ರೈನಿಂಗ್ ಶೆಡ್ಯೂಲ್ ಬದಲಾಗಿ ಆತನಿಗೆ ಫೈನಲ್ ನಲ್ಲಿ ಪಾಲ್ಗೊಳ್ಳೋದಕ್ಕೆ ಆಗಲ್ಲ. ಇದು ಬೋಲ್ಟ್ಗೆ ತಗುಲಿದ ಒಂದು ದೊಡ್ಡ ಪೆಟ್ಟು ಅಂತಾನೆ ಹೇಳ್ಬೋದು. ಈ ಪೆಟ್ಟು ಬೋಲ್ಟ್ಗೆ ಒಂದು ವ್ಯಾಕ್ಸಿನ್ ಅಂತೆ ಕೆಲಸ ಮಾಡುತ್ತೆ. ಅದು ಎಂತಹ ವ್ಯಾಕ್ಸಿನ್ ಅಂದ್ರೆ ಬೋಲ್ಟ್ ನನ್ನ ತಿರುಗಿ ಮತ್ತೆ ಟ್ರ್ಯಾಕ್ ಮೇಲೆ ಕರೆದುಕೊಂಡು ಬರುತ್ತೆ. ಇನ್ನು ಇದಾದ ನಂತರ ಆತ ತನ್ನ ಕೆರಿಯರ್ ಮೇಲೆ ದೃಷ್ಟಿ ಕೊಡೋಕೆ ಶುರು ಮಾಡ್ತಾನೆ. ನಂತರ ಬೋಲ್ಟ್ ಜಮೈಕಾದಿಂದ olympic ಟೀಮ್ಗೆ ಸೆಲೆಕ್ಟ್ ಆಗ್ತಾನೆ. ಈತ worldchampionship ನಲ್ಲಿ ಪಾಲ್ಗೊಳ್ಳುವ ಅವಕಾಶವನ್ನ ಕಳೆದುಕೊಂಡ್ರೂ ಕೂಡ olympic ಟೀಮ್ ನಲ್ಲಿ ತನ್ನ ಸ್ಥಾನವನ್ನ ಸ್ವಂತ ಮಾಡಿಕೊಳ್ತಾನೆ. ಎರಡ್ ಸಾವಿರದ ಎಂಟು, ಎರಡ್ ಸಾವಿರದ ಹನ್ನೆರಡು ಮತ್ತು ಎರಡ್ ಸಾವಿರದ ಹದಿನಾರರ ವರ್ಷದಲ್ಲಿ ನಡೆದಿರುವ olympics ಗಳಲ್ಲಿ ನೂರು ಮತ್ತು ನಾನ್ನೂರು ಮೀಟರ್ಗಳ ರಿಲೇ race ನಲ್ಲಿ ಗೋಲ್ಡ್ ಮೆಡಲ್ ಅನ್ನ ಗೆಲ್ತಾನೆ. ಈ ರೀತಿ ಈತ ಒಂಬತ್ತು ಬಾರಿ ಗೋಲ್ಡ್ ಮೆಡಲಿಸ್ಟ್ ಆಗಿ ಹೆಸರನ್ನ ಸಂಪಾದಿಸಿಕೊಳ್ತಾನೆ. ಅಷ್ಟೇ ಅಲ್ಲದೆ ಈತ ಹನ್ನೊಂದು ಬಾರಿ worldchampionship ಅನ್ನು ಕೂಡ ಸಂಪಾದಿಸಿಕೊಂಡಿದ್ದಾನೆ. ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನೈದರವರೆಗೆ ನಡೆದಿರುವ worldchampionship ನಲ್ಲಿ ಎಲ್ಲಾ ಗೋಲ್ಡ್ ಮೆಡಲ್ಸ್ ಗಳನ್ನು ಕೂಡ ಗೆಲ್ತಾನೆ. ಈತನ ವೇಗವಾದ ಓಟಕ್ಕೆ ಆತನ ಫ್ಯಾನ್ಸ್ ಮತ್ತು ಮೀಡಿಯಾ ಆತನಿಗೆ the lightning bolt ಅಂದ್ರೆ ಸಿಡಿಲಿನ ಬೋಲ್ಟ್ ಎಂಬ ಬಿರುದನ್ನ ಕೊಡ್ತಾರೆ. ಈತನ ಈ ಸಾಧನೆಗೆ World Athlete of the Year, Track and Field Athlete of the Year, B B C Overseas Personality of the Year, Laureus World Sportsman of the Year ಗಳಂತಹ ಅವಾರ್ಡ್ ಗಳನ್ನ ಪಡೆದುಕೊಳ್ತಾನೆ. ಎರಡ್ ಸಾವಿರದ ಹದಿನೇಳರಲ್ಲಿ worldchampionship ನಂತರ ಬೋಲ್ಟ್ ಸ್ಪೋರ್ಟ್ಸ್ ಪ್ರಪಂಚಕ್ಕೆ ಗುಡ್ ಬೈ ಹೇಳಿಬಿಡ್ತಾನೆ. ಸೊ ಇದು the lightning Usain Bolt ನ ಕತೆ. ತನ್ನ ಕಷ್ಟ ಮತ್ತು ಸಂಕಲ್ಪದಿಂದ ಸ್ಪೋರ್ಟ್ಸ್ ಪ್ರಪಂಚದಲ್ಲಿ ತನಗೆಂದೇ ಒಂದು ಹೆಸರನ್ನು ಸಂಪಾದಿಸಿಕೊಂಡಿದ್ದಾನೆ. ಆತ ಸೃಷ್ಟಿಸಿರುವ ರೆಕಾರ್ಡ್ಗಳನ್ನ ಮುಂಬರುವ ಜನರೇಷನ್ ಬ್ರೇಕ್ ಮಾಡಬೇಕು ಅಂದ್ರೆ ಇನ್ನೊಬ್ಬ ಉಸೇನ್ ಬೋಲ್ಟ್ ಹುಟ್ಟಿ ಬರಬೇಕಾಗುತ್ತೆ. ಸೊ ನಿಮಗೂ ಕೂಡ ನಿಮಗೆ ಯಾವುದು ಇಷ್ಟವಾಗುತ್ತೋ ಅದನ್ನೇ ಮಾಡಿ. ನೀವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇದ್ರೆ ನೀವು ಕೂಡ ತಪ್ಪದೆ ಅದರಲ್ಲಿ ಜಯವನ್ನ ಗಳಿಸ್ತೀರಾ. ಸೊ ಇದು ಫ್ರೆಂಡ್ಸ್ ಈ ವಿಡಿಯೋಗೆ ಇಷ್ಟೇ. ಈ ವಿಡಿಯೋ ನಿಮಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ತಪ್ಪದೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಅಂಡ್ ಫಸ್ಟ್ ಟೈಮ್ ಯಾರಾದರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ love you so much guys.